ವಿಡಿಯೋ ಮಾಡೋಕ್ಕೆ ಯೂಟ್ಯೂಬ್ದು. ನಾವಿಲ್ಲ, ಇದೇ ಊರು ನಮ್ದು. ರಾಮ್ ಸಮಯ ನೋಡಿದ್ದೀರಾ? ಕರ್ನಳ್ಳಿ ತಾಂಡ್ಯ ರಾಮ್ ಸಮಯ. ಹಾಂ, ಅವ್ರ ಮೊಮ್ಮಗ ಡ್ರೈವರಪ್ಪ.
ಹಾಂ.
ಹುಷಾರಾಗಿ ಓಡಿ ಗಾಡಿ.
ಬಾರಲೇ ಬಾರ, ಗಾಡಿ ಮಲಗಿಸಿ ಎಬ್ಬರಿಸ್ತೀನಿ.
ನಂದು ನೇಕೆ ಗಾಡಿ, ಅದು ಆಫ್ ರೋಡಿಂಗ್ ಮಾಡ್ತಾ ಇದೀವಿ. ಕಲ್ಲು ಬಂಡೆ ಮುಳ್ಳು ಎಲ್ಲ ದಾಟಿ ಮುಂದೆ ಸಾಗ್ತಾ ಇದೀವಿ. ಈ ಮಾತಿಗೆ ಏನಂತೀಯ ಮಗ?
ಸರಿ ಅಂತೀನಿ.
ಗೈಸ್, ನಾವು ಆಲ್ರೆಡಿ ಕಾಡು ಒಳಗೆ ಹೋಗ್ತಾ ಇದ್ದೀವಿ. ಬಟ್ ಈ ಕಾಡಿಗೆ ಇದೆಲ್ಲ ನೋಡೋಕ್ಕೆ ಅಷ್ಟೊಂದು ಮಜಾ ಬರೋಲ್ಲ. ಇನ್ನು ಸ್ವಲ್ಪ ದೂರದಾಗ ಒಂದು ಪ್ಲೇಸ್ ಇದೆ, ಅದು ನೋಡೋಕ್ಕೆ ತುಂಬ ಇಷ್ಟ ಆಗೋದು. ಆ್ಯಂಡ್ ಅದು ನೋಡ್ತಾರೆ ಏನೋ ಒಂಥರ ಖುಷಿ ಆಗುತ್ತೆ.
ಏನ್ ಫುಲ್ಲು ನೈಸ್ ಐತಪ್ಪ ರೋಡ್ ಮಾತ್ರ. ಮಗ ಯಾಕೋ ಹಬ್ಬಕ್ಕೆ ಬಾಡಿಗೆ ತಿನ್ನಕ್ಕೆ ಬಂದ್ಗಿಂದವು ಪ್ರಾಣಿಗಳು, ಹುಷಾರು.
ನಮ್ಮ ಹಬ್ಬ ಮುಗಿದ ಮೇಲೆ ಅವ್ರ ಹಬ್ಬನಾ?
ಹಾ.
ನೋಡಿದ್ರಲ್ಲ ಗೈಸ್, ರೋಡೆಲ್ಲ ಹೆಂಗಿದೆ ಅಂತ. ಮುಂದೆ ಇನ್ನೂ ಒಳ್ಳೆ ಆಫ್ ರೋಡಿಂಗ್ ರೋಡೆಲ್ಲ ಸಿಗುತ್ತೆ ಗೈಸ್. ಈ ಪೂರ್ತಿ ಇಷ್ಟೊಂದು ದೊಡ್ಡದಾಗಿರೋ ಕಾಡಲ್ಲಿ ನಾನು ಸಾಹೇಬ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಬೈ ಮಿಸ್ಸಾಗಿ ಇಲ್ಲಿ ನಾವಿಬ್ಬರು ಸಾಯ್ತಾ ಇದ್ದೀವಿ ಅಂದರು ನಮಗೆ ಬಾಯಿಗೆ ನೀರು ಬಿಡೋಕ್ಕೂ ಇಲ್ಲಿ ಯಾರೂ ಬರೋಲ್ಲ. ಸೊ ಯಾಕೆ ಅಂದರೆ ಕಾಡು ದೊಡ್ಡದಾಗಿರೋದ್ರಿಂದ ಇಲ್ಲಿ ನಮ್ಮೂರ ಕಡೆ ಹುಲಿ ಚಿರತೆ ಕಾಟ ಇದ್ದಿದ್ದೆ ಯಾವಾಗಲೂ. ಸೊ ಅದಕ್ಕೆ ಯಾರೂ ಕಾಡೊಳಗೆ ಬರೋಲ್ಲ. ಅದಕ್ಕೆ ನಾನು ಇದನ್ನು ಸೀಕ್ರೆಟ್ ಪ್ಲೇಸ್ ಅಂತ ಹೇಳಿದ್ದು. ಅಕಸ್ಮಾತ್ ಬಂದರೂ ಏನೋ ಎಮರ್ಜೆನ್ಸಿ ಇದ್ದಾಗ ಬರ್ತಾರೆ. ಹಂಗಂತ ಇಲ್ಲಿ ಯಾರೂ ಬರೋಲ್ಲ ಅಂತಲೂ ಏನಲ್ಲ, ಲೋಕಲ್ ಪೀಪಲ್ಗಳು ಓಡಾಡ್ತಾರೆ. ಸೊ ತುಂಬ ರೇರು. ಮತ್ತು ಗೈಸ್, ಈ ಕಾಡಲ್ಲಿ ನೋಡೋ ಅಂಥದ್ದು ಏನಿಲ್ಲ, ನೇಚರ್ ಚೆನ್ನಾಗಿದೆ ಮತ್ತು ಒಳ್ಳೆ ಆಫ್ ರೋಡಿಂಗ್ ಮಾಡ್ಬೋದು. ಬಟ್ ಮುಂದೆ ಇನ್ನೊಂದು ಸ್ವಲ್ಪ ಇರೋ ಒಂದು ಪ್ಲೇಸ್ ಮಾತ್ರ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಲೋಕಲ್ ಹುಡುಗರು ಓಡಾಡ್ತಾರೆ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಬರೋಲ್ಲ.
ಮಗ, ನೀನ್ ಇವಾಗ ಇಲ್ಲಿ ಬಂದಲ್ಲ ಸಡನ್ ಆಗಿ, ಯಾವ ರೋಡ್ ಮೇಲೆ ಹೋಗಿವಿ?
ಇದೇ ರೋಡ್ ಮೇಲೆ ಬರ್ತಿದ್ವಿ.
ನಾನು ಅದ್ರ ಮೇಲೆ ಹೊರಟೋಗ್ಬಿಡಿವಿ ಮಗ. ಇಲ್ಲೇನಾದ್ರು ಹೆಚ್ಚು ಕಮ್ಮಿ ಆಗಿ ನಾವಿಬ್ರು ಸಾಯ್ತಾ ಇದೀವಿ ಅಂದ್ರೆ ನಮ್ಮ ಬಾಯಿಗೆ ಒಂದ್ ಕೊಟ್ಟು ನೀರ್ ಇರೋದು ಬರಲ್ಲ. ನೋಡಿ ಹೆಂಗಿದೆ. ಇದನ್ನ ಮಳೆಗಾಲದಲ್ಲಿ ಬರ್ಬೇಕಾಯ್ತು ಅಲ್ವಾ?
ಇದೇ ಮಗ ಸಾಯ್ತಾ ಇದೀವಿ ಅಂದ್ರೆ ಬರೋದು. ಹೆಲ್ಪ್ ಹೆಲ್ಪ್
ಎಲ್ಪ್ ಎಲ್ಪ್ ಅಂತ ನೀನ್ ಕೂಗೋದಲ್ಲ, ಗಾಡಿ ಯಾರು ನೋಡಿದ್ರು ಯಾವನು ಬರಲ್ಲ. ಕಂಟಿನ್ಯೂಸ್ ಆಗಿ ಹೊಡೋರು.
ಹಂಗೆ
ಹಾ, ಯಾವನವನ್ ಇಲ್ಲಿ?
ಬರಕ್ಕಲ್ವಾ?
ನೀನ್ ಬಿಟ್ರೆ ನಾನು, ನಾನ್ ಬಿಟ್ರೆ ನೀನು, ನಿನಗೆ ನಾನು, ನನಗೆ ನೀನು.
ಬೇಡ, ನಾನು ಅದಕ್ಕೆ ವಿಡಿಯೋ ಓಪನ್ ಆದಾಗೆ ಹೇಳ್ದೆ, ಒಳ್ಳೆ ಒಳ್ಳೆ ಬದುಕೇನ ಬಂದ್ರೆ ಮತ್ತೆ ವಿಡಿಯೋ ಮಾಡ್ತೀವಿ, ಇಲ್ಲಾಂದ್ರೆ ಇದೇ ಲಾಸ್ಟ್ ಗಾಯ್ಸ್ ಅಂತ.
ಏನಂತ ಇನ್ನೊಂದ್ಸತಿ ಹೇಳು. ಕರೆಕ್ಟ್. ನಿಲ್ಸು ಇಲ್ಲಿ ನೋಡೋಣ, ಇದೇ ಚೆನ್ನಾಗಿರೋದು, ಇದನ್ನ ತೋರ್ಸೋಕೆ ಬಂದಿದ್ದು.
ನೋಡಿ ಗೈಸ್, ಇದೇ ಪ್ಲೇಸು. ಈ ಪ್ಲೇಸ್ಗೋಸ್ಕರನೇ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದು. ಹೆಂಗಿದೆ ಅಂತ ನೀವೇ ನೋಡಿ.
ಇದು ಯಾವ ಫಿಲಮ್ ಅಲ್ಲಿ ಐತೆ ಹೇಳು?
ಯಾವ್ದೋ ನೋಡಿದ್ದೀನಿ ಎರಡು ಫಿಲಮಲ್ಲಿ ನೋಡಿದ್ದೀನಿ, ಒಂದಂತಲ್ಲ.
ಇದು ಜಾಕಿ ಫಿಲಮ್ ನೋಡಿದ್ದೇನೋ, ಯಕ್ಕ ರಾಜ ರಾಣಿ ನಿನ್ನ ಕೈ ಒಳಗೆ, ಸೇಮ್ ಹಿಂಗೆ ತಾನೇ ಇರೋದು.
ಹಾ,
ಅಲ್ಲೂ ಸ್ವಲ್ಪ ಸ್ವಲ್ಪ ಒಣಗಿರುತ್ತೆ.
ಏ ಈಗ ನೀನ್ ನೋಡಿದ್ರೆ ಯಾರು ಕೂಗಿದ್ರು ಬರಲ್ಲ ಅಂತೀಯ, ಇಲ್ಲಿ ನೋಡಿದ್ರೆ ಯಾರು ಬರ್ಲಿಲ್ಲ ಅಂದ್ರೆ ನಾವು ಇರೋದೇ ಇಲ್ಲ ಅನ್ಸುತ್ತೆ. ನಮ್ಮ ತಾಯಿ ನೈಟ್ ಹೊತ್ತು ಎಲ್ಲ ಬಂದ್ರೆ ಆಯ್ತು, ಮುಗೀತು ಕತೆ.
ನೈಟ್ ಹೊತ್ತು ಬಂದ್ರೆ ಮತ್ತೆ ಬಿಡ್ಬೇಕು, ಮನೆಗೆ ಹೋಗೋದು.
ಇಲ್ಲಿ ಯಾವಾಗನ ಓಡಾಡಿದ್ಯಾನಲ್ಲ ಮೊದಲು?
ಸಲಗ ಫಿಲಮ್ ರಿಲೀಸ್ ಆಗಿ ಎಷ್ಟು ವರ್ಷ ಆಯ್ತು ಹೇಳು ಒಂದು ಅಂದಾಜು?
ಒಂದು 4 ಇಯರ್ಸ್ 5 ಇಯರ್ಸ್ ಆಗಿರ್ಬೇಕು.
5 ವರ್ಷ ಆಗೈತೆ.
ಯಾವ್ದು 19ಏನೋ 20ರಾಗ ರಿಲೀಸ್ ಆಗಿದ್ದದು.
ಈ 2021 ನಾವು ಕಾಲೇಜ್ಗೆ ಹೋಗ್ತಿದ್ವಿ.
ಹಾಂ ಹಾಂ ಕರೆಕ್ಟ್.
2021ಕ್ಕೆ ಸಲಗ ಫಿಲಮ್ ರಿಲೀಸ್ ಆಗಿದ್ದು.
ಹಾಂ
ಸಲಗ ಸಾಂಗ್ ಬಿಟ್ಟವಲ್ಲ, ಟೈಟಲ್ ಸಾಂಗು, ಅದು 20ರಾಗ ಏನೋ ಬಿಟ್ಟಿದ್ರು ಅನ್ಸುತ್ತೆ.
ಹ್ಞೂ ಹ್ಞೂ
ಅವಾಗ ಸಿದ್ಧಗಂಗೆ ಮಠ ಜಾತ್ರೆ ಇತ್ತು, ಅವಾಗ ದನಗಳ್ನ ಹೊಡ್ಕೊಂಡು ಬಂದಿದ್ದೆ.
ಹ್ಞೂ
ಅದು ಬಿಟ್ಟರೆ ಇವತ್ತಲೇ ಬಂದಿದ್ದು ನೋಡಪ್ಪ.
ನಾನು ರಾಖಿ ಕರ್ಕೊಂಬರ್ಬೇಕಾಯ್ತು, ಅಲ್ಲೇ ಬೈಕ್ ತಿರ್ಗ್ಸೋಣ ಹಂಗೆ ಹೋಗ್ಬಿಟ್ಟ.
ಇಲ್ಲ ನೋಡೋಣ, ಅವನುವ ಕರ್ಣನ ಮಗ ಬರ್ತೀನಿ ಅಂದ್ಬಿಟ್ಟು ಬರ್ಲಿಲ್ಲ.
ಹಾಂ, ಈ ಕಡೆ ಯಾರು ಓಡಾಡಲ್ಲ ಅಲ್ವಾ?
ರೇರು ಓಡಾಡೋದು.
ಎಲ್ಲ ವರ್ಷಕ್ಕೊಂದ್ಸರಿ.
ಇದು ಹಿಡನ್ ಪ್ಲೇಸ್ ಆಗ್ಬಿಟ್ಟೈತೆ ಈ ಲೋಕಲ್ ಜನಗಳಿಗೆ. ಬಿಟ್ಟರೆ ನಮ್ಮೂರಾಗ ಬೆಳಿಗ್ಗೆ ಯಾರೋ ಒಬ್ಬಂಗ್ ಹುಡುಗಂಗಂದೆ, ಅಲ್ಲೈತೆ ಕಣ ಹೋಗೋದು ಅಂತ.
ಹ್ಞೂ
ಏ ಎಲ್ಲೈತೋ ಅಪ್ಪ, ನನಗೆ ಗೊತ್ತೇ ಇಲ್ಲ ಅಂತ ಅವನು.
ಹ್ಞೂ ನನಗೂ ಗೊತ್ತಿರಲಿಲ್ಲ ಬಾ.
ಮಳೆಗಾಲದಾಗ ಒಂದ್ಸತಿ ಬರೋಣ ತಾಳು, ದಬಾ ದಬಾ ಬಿದ್ದು ರೋಡಾಗೆಲ್ಲ ಗಾಡಿ ಸ್ಕಿಡ್ ಆಗುತ್ತೆ.
ನಮ್ಮ ಇದು ಸರಿಯಾಗುತ್ತೆ. ಆದ್ರೆ ನನ್ನ ಸ್ಪ್ಲೆಂಡರ್ ಆದರೆ ಬಿಡು, ಎಲ್ಲಿ ಯಾವ ಮಲಗಿಸಾದ್ರೂ ತಡಿ ಒತ್ಕೊಂಡಾದ್ರೂ ಬರ್ತೀನಿ ಅದನ್ನು. ಓ ಇಲ್ಲೇ ಐತೆ ಮೇಡಮ್ ಅವ್ರ ಫ್ಯಾಕ್ಟ್ರಿ,
ಫ್ಯಾಕ್ಟ್ರಿ ಎಲ್ಲ ಕಣಲ್ಲೇ ಕ್ರಷರು.
ಕ್ರಷರು ಜಲ್ಲಿದು. ಬಂದ್ವಿ ಬಂದ್ವಿ ಅಣ್ಣ, ಇನ್ನೊಂದು ಚೂರು ಇಲ್ಲೇ ಇದ್ದೀವಿ, ಬರ್ತಾ ಇದ್ದೀವಿ.
ಹೋಗಿ ಇನ್ನೇನ್ ಗಾಡಿ ಎತ್ಕೊಂಬ ಹಿಂಗೆ ಯಾವ್ದು ಬಸವಣ್ಣನ ಗುಡಿ ಐತಲ್ಲ ಅಗಲ ಸೊಲ್ಟೋಗಣ.
ಹಾಂ,
ನೋಡೋದಲ್ಲ ಗೈಸ್, ಇದೇ ಆ ಪ್ಲೇಸು. ನಿಮಗೆ ಈ ಪ್ಲೇಸ್ ನೋಡಿ ಹೆಂಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ನನಗಂತೂ ಈ ಜಾಗ ತುಂಬಾ ಇಷ್ಟ ಆಯಿತು. ಫುಲ್ಲು ಸುತ್ತಲೂ ಎಲ್ಲೇ ನೋಡಿದ್ರು ಗಿಡ ಮರಗಳೇ ಇದ್ದಾವೆ. ಸೊ ಅದಕ್ಕೆ ತುಂಬ ಇಷ್ಟ ಆಯಿತು ನನಗೆ. ಗೈಸ್, ಈ ಥರ ಜಾಗದಲ್ಲಿ ನೈಟ್ ಕ್ಯಾಂಪಿಂಗ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಯಾಕೋ ಗೈಸ್ ಈ ಜಾಗ ನೋಡ್ತಾ ಇದ್ರೆ ಒಂದು ಟೈಮಾದರೂ ನೈಟ್ ಕ್ಯಾಂಪಿಂಗ್ ಮಾಡಬೇಕು ಅಂತ ಅನ್ನಿಸ್ತಿದೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇನ್ನೊಂದ್ ಪ್ಲೇಸ್ ಐತೆ, ಅಲ್ಲಿಗೆ ಹೋಗೋಣವಾ?
ಎಲ್ಲೈತೆ ಇನ್ನೊಂದು?
ಅಲ್ಲಿ ಊಡಿಗೆರೆ ಬಿಟ್ಟು ಮುಂದೆ ಆಂಜನೇಯ.
ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ.
ಆ ಅಲ್ಲಿ ಬಸವಣ್ಣ ಗುಡಿ ತ ಹೋಗಿ ವಾಪಸ್ ಬಂದು ಹೋಗೋಣವಾ?
ಹಾಂ ಹಾಂ, ಆದ್ರೆ ಇದು ಮಾತ್ರ ಸಖತ್ ಇಷ್ಟ ಆಯ್ತು ಕಣ ನನಗೆ.
ಹೌದಾ?
ಇವೆಲ್ಲ ಫೋಟೋ ಶೂಟಿಗೆ ಸಖತ್ತಾಗಿರುತ್ತೆ.
ಏ ಫೋಟೋ ಶೂಟ್ ಚೆನ್ನಾಗೈತೆ, ಇವಾಗಲೂ ಫೋಟೋ ಶೂಟ್ ಮಾಡ್ಬೋದು, ಚೆನ್ನಾಗಿ ಎಡಿಟಿಂಗ್ ಎಲ್ಲ ಕೂತ್ಕೊಳ್ಳುತ್ತೆ.
ಹಾಂ
ಏನಂದ್ರೆ ಇವಾಗ ಲೈವ್ ಅಲ್ಲಿ ನೋಡಕ್ಕೆ ಒಂಚೂರು ಒಣಗ್ಬಿಟ್ಟೈತಲ್ಲ ಎಲ್ಲ, ಅದು ಒಂಚೂರು ಚೆನ್ನಾಗಿ ಕಾಣಲ್ಲ ಅಷ್ಟೇ.
ಹಾಂ
ನಾಳೆ ಇನ್ನೊಂದ್ಸತಿ ಕರ್ಕೊ ಬರ್ತೀನಿ ಮಳೆಗಾಲದಾಗೆ.
ಹಾಂ,
ಇನ್ನೇನ್ ಇನ್ನೊಂದ್ 2 ತಿಂಗಳು ಆಮೇಲೆ ಒಂದ್ಸತಿ ಮಳೆ ಹುಯ್ದ್ರೆ ಸಾಕು.
ಇವತ್ತು ಹುಯ್ಯಂಗೈತಿ ಕಣೋ ಮಳೆ.
ಮಳೆ ಬರುವ
ಹಾಗಿದೆ ಮನವೀಗ.
ಫಿಲಮ್ ಶೂಟಿಂಗ್ ಚೆನ್ನಾಗೈತಲ್ವಾ ಇಂಥ ಪ್ಲೇಸು?
ಶೂಟಿಂಗ್ ಚೆನ್ನಾಗೈತೆ. ರಾತ್ರಿ ಹೊತ್ತು ದೆವ್ವಿಂದು
ಸರಸಕುರಾರ.
ಅಂತ ಯಾವನ ತೆಗಿಬೇಕು, ಚೆನ್ನಾಗಿರುತ್ತೆ ಇಲ್ಲಿ. ಫುಲ್ಲು ದೆವ್ವಿಂದ ಇರ್ಬೇಕು ಖರಾಬಾಗಿ. ಅಂದ್ರೆ ಈ ಏರಿಯಾ ಮಸ್ತಾಗೈತೆ. ಇಲ್ಲಿ ಯಾವ್ದೋ ಒಂದು ದೊಡ್ಡ ಬಿಲ್ಡಿಂಗ್ ಇರ್ಬೇಕಾಗಿತ್ತು ಕಣ ಹಳೇದು.
ನೋಡಿ ಗೈಸ್, ಇದು ಕಾಣ್ತಾ ಇರೋದು ಮುಂಚೆ ನೀರು ಹೋಗೋದಕ್ಕೆ ಒಂದು ದೊಡ್ಡ ಹಳ್ಳನೇ ಆಗಿತ್ತು. ಸೊ ಇವಾಗ ಅದಕ್ಕೆ ಒಂದು ಪೈಪ್ ಇಟ್ಬಿಟ್ಟವ್ರೆ ನೋಡಿ. ಅಲ್ಲೊಂದು ಯಾವುದೋ ಒಳಗಡೆ ದಾರಿ ಹೋಗ್ತಿದೆ, ಅದ್ಯಾವುದು ಎಲ್ಲಿ ಹೋಗುತ್ತೆ ಅಂತಲೂ ಗೊತ್ತಿಲ್ಲ. ನಾವು ಜಾತ್ರೆಗೆ ಹೋದಾಗ ಹಳ್ಳದಾಗಾಸಿನೇ ನಡ್ಕೊಂಡು ದನಗಳನ್ನೆಲ್ಲ ಹೊಡ್ಕೊಂಡು ಹೋಗಿದ್ದಿದ್ದು.
ಕಾಡ್ ಚೆನ್ನಾಗೈತೆ ಮಗ. ಇಲ್ಲಿ ಒಂದ್ಸರಿನೂ ಹುಲಿ ಬಂದಿಲ್ವಾ?
ಹುಲಿ ಚಿರತೆ ಬಂದಿರುತ್ತೆ, ಸಿಂಹ ಬಂದಿರಲ್ಲ ಅಷ್ಟೇ.
ಹೌದಾ?
ಹಾ,
ಸಿಂಹನ ಒಂದ್ಸರಿ ಬಂದು ಹೋಗ್ಬೇಕಾಗಿತ್ತಲ್ಲ, ಕಾಡ್ ಚೆನ್ನಾಗೈತೆ.
ಇಲ್ಲಿ ಇಲ್ಲ ಕಳ್ಳ ಸಿಂಹ.
ಆನೆ ಬಿಡು, ಆನೆ ಆನೆ ಇಲ್ಲೆಲ್ಲ ಬರಲ್ಲ ಅವು. ಯಾಕಂದ್ರೆ ಇಲ್ಲೆಲ್ಲ ನೀರೇ ಇಲ್ಲ ಅವಕ್ಕೆ. ಇಲ್ಲಿ ಪ್ರಾಣಿಗಳು ಜೀವಿಸ್ತಿದ್ವು.
ಹಾ,
ನಮ್ಮನ್ ನೋಡು, ಈ ನ್ಯಾಲ ಈ ಮಳೆ ಬಂದಾಗ ಅದೇ ಮಳೆ ನೀರ್ ಬಿಟ್ರೆ ಇನ್ಯಾವ ಒಂದ್ ಹನಿ ನೀರು ಇಲ್ಲ ಈ ಕಾಡಾಗಿ. ಪ್ರಾಣಿಗಳು ಹೆಂಗ್ ಬದುಕ್ತಾವ ಹೇಳು?
ಇವಾಗ ಹೋಗೋಣ ಅಲ್ಲಿ ಇನ್ನೊಂದ್ ಪ್ಲೇಸ್ ಐತಲ್ಲ ಅಲ್ಲಿ
ಹೋಗೋಣ.
ಹೋಗನ್ವಾ? ಮತ್ತ ಅಲ್ಲಿ ಮುಂದಕ್ಕೆ ಹೋಗಿ ತಿರುಗ್ಸ್ಕ.
ಬರೋದು ನೀವು ಇಲ್ಲಿ ಯಾಕೆ ಬರೋದೆಲ್ಲ ಇಲ್ಲಿ?
ಹಾ, ವಿಡಿಯೋ ಮಾಡಕ್ಕೆ ಯೂಟ್ಯೂಬ್ದು.
ಏನು ವಿಡಿಯೋ ಮಾಡ್ತೀಯಾ? ಫಾರೆಸ್ಟ್ನಾಗ ಏನು ಮಾಡ್ತೀಯಪ್ಪ ನೀನು? ಲೈಸೆನ್ಸ್ ಐತಪ್ಪ ನಿನಗೆ? ಪರ್ಮಿಟ್ ಲೈಸೆನ್ಸ್ ಐತೆ? ಲೆಟ್ರ್ ಐತಾ?
ಯಾ,
ಲೆಟ್ರ್ ಐತಾ ನಿನಗೆ ವಿಡಿಯೋ ಮಾಡೋಕ್ಕೆಲ್ಲ?
ನಾವೇನು ಇದು ಮಾಡ್ತಿಲ್ವಲ್ಲ,
ಅಲ್ಲ, ಇಲ್ಲಿ ಲೆಟ್ರ್ ಕೊಟ್ಟು ಲೆಟ್ರ್ ಮಾಡ್ಬೇಕು ನೀವು. ತಲೆ ಒಳಗೆ ಬರೋಂಗಿಲ್ಲ.
ನಾವಿಲ್ಲ ಇದೇ ಊರು ನಮ್ದು. ರಾಮ್ ಸಮಯ ನೋಡಿದ್ದೀರಾ?
ಹಾಂ ಹಾಂ ಹಾಂ
ಕರ್ನಳ್ಳಿ ತಾಂಡ್ಯ ರಾಮ್ ಸಮಯ. ಹಾ, ಅವ್ರ ಮೊಮ್ಮಗ.
ಮಮ್ಮ ಈ ಥರ ಬರೋಂಗಿಲ್ಲ, ಲೆಟರ್ ಬರ್ಬೇಕು. ಯಾರೋ ಬೆಂಕಿ ಇಕ್ಕಿರಿ ಇಲ್ಲಿ, ಸಾವಿರಾರು ಎಕರೆ ಬೆಂದೋಯ್ತಾವ, ಯಾರೇ ಜವಾಬ್ದಾರಿ ನಿನಗೆ?
ಹಾ
ಯಾರೋ ಬೆಂಕಿ ಇಕ್ಕಿರಪ್ಪ, ಈಗ ಒಳಗಡೆ ಇಡ್ತೀನಿ ನೀನು.
ಹಾ,
ಅವ್ ಬಂದವ್ರು ಏನು ಇಟ್ಕೊಂತಾರೆ ಹೇಳೋವಾಗ? ನಿನ್ನೆ ಇಟ್ಕೊಳ್ಳೋದು ಅವಾಗ, ನಿನ್ನೆ ಇಕ್ಕಿದ್ಯಾ ಅಂತ.
ನಾವು ವಿಡಿಯೋ ಮಾಡ್ಕೊಂಡೆ ಬರ್ತೀವಲ್ಲ, ಪ್ರೂಫ್ ಇರ್ತೈತಿ ಅದೇ ನಾವೇನೇ ಮಾಡಿದೀವಿ ಅಂತ.
ಹೋಗ್ರಿ. ಎಷ್ಟು ಜನವ್ರೆ?
ಹಾ, ಬಂದಿರೋದೇ ಇಬ್ರು.
ಎಷ್ಟು ಜನವ್ರೆ?
ಪ್ಲೇಸ್ ನೋಡಕ್ ಚೆನ್ನಾಗೈತಲ್ಲ, ಅದಕ್ಕಷ್ಟೇ ಬರೋದು.
ಹೂನಪ್ಪ, ಎಲ್ಲ ಪ್ಲೇಸ್ ಚೆನ್ನಾಗೈತೆ, ಎಲ್ಲ ಬೆಂಕಿ ಇಕ್ಕಿರೋದು ಹಾಕ್ಬೇಕು.
ಇವಾಗ ಬೇಸಿಗೆ ಅಲ್ವಾ, ಇವೆಲ್ಲ ಕಾಮನು.
ನೀನ ಬೆಂಕಿ ಇಟ್ಕೊಂಡ್ ಕಾಣ್ತಾ ಕಣ ಇಲ್ಲಿ.
ಹಾ, ನಮ್ಗೆ ಹೇಳ್ತಾನಲ್ಲಿ.
ಗೈಸ್, ಇವಾಗ ಮಾತಾಡ್ಸಿದ್ದು ಅವರು ಫಾರೆಸ್ಟ್ನವರು. ಬೇಸಿಗೆ ಕಾಲ ಬಂದರೆ ಸಾಕು, ಅವರೇ ಫಾರೆಸ್ಟಿಗೆಲ್ಲ ಬೆಂಕಿ ಹಾಕ್ತಾರೆ. ಒಳಗಡೆ ಬೆಂಕಿ ಹಾಕಿದಾಗ ಅಕಸ್ಮಾತ್ ನೀವು ಬಂದರೆ ನಿಮ್ಮನ್ನೇ ಹಿಡ್ಕೊಳೋದು ಅಂತ ಹೇಳಿದ್ರು ಅವರು. ಅವರೇ ನಮ್ಮನ್ನು ಇವಾಗ ಮಾತಾಡಿಸ್ತಾ ಇರಲಿಲ್ಲ. ನಾವು ಅವ್ರ ಮುಂದೆನೇ ನಿಂತ್ಕೊಂಡು ಯಾವ ಕಡೆ ಹೋಗೋದು ಅಂತ ಡಿಸ್ಕಷನ್ ಮಾಡ್ತಿದ್ವಿ. ಸೊ ಅದಕ್ಕೆ ಅವ್ರು ನಮ್ಮನ್ನು ಕ್ವಶನ್ ಮಾಡಿದ್ರು. ಆದರೂ ನಮಗೇನು ಭಯ ಇಲ್ಲ, ಯಾಕಂದರೆ ತಪ್ಪು ಮಾಡಲಿಲ್ಲ ಅಂದರೆ ಹೆದ್ರೋ ಮಕ್ಕಳು ನಾವಲ್ಲ.
ಈಗ ತಪ್ಪೇ ಮಾಡಿಲ್ಲ.
ನೆಲ ನೋಡೋ ಸೀನೇ ಇಲ್ಲ.
ಅವರು ಮಾತಾಡ್ತಿದ್ದಿದ್ದು ನೋಡಿದ್ರೆ ಗೈಸ್, ಏನೋ ಕಾಡು ಕಳ್ತನ ಮಾಡಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ಲೆಟ್ರ್ ಇದೆಯಾ, ಪರ್ಮಿಷನ್ ಇದೆಯಾ ಅವೆಲ್ಲ ಹೇಳ್ತಿದ್ರು. ಅಲ್ಲ ಗೈಸ್, ನಮ್ಮೂರ ಅಕ್ಕಪಕ್ಕ ಇರೋ ಕಾಡುಗಳ್ನ ನಾವು ನೋಡೋಕ್ಕೆ ಪರ್ಮಿಷನ್ ಬೇರೆ ತಗೊಂಡು ಬರಬೇಕಾ?
ಯಾವ ಇವು ಇವೆಲ್ಲ?
ಅವರು ಬೇರೆ ಒಬ್ಬರೇ ಕೂತಿದ್ರು. ಅದೇ ಟೈಮಲ್ಲಿ ನಾವು ಹೋದ್ವಿ. ಅದಕ್ಕೆ ಏನೇನೋ ತಲೆಗೆ ಹಾಕಿದ್ರು ಗೈಸ್ ಅವರು.
Veerapan ನ ಹೇಳ್ತಾ ಇರೋದ್ ನೀನು?
ಅವನೇ ಏನು ಕೇಳಲಿಲ್ಲ ಅಂತ ನನ್ನ ಮಗನ್.
ಕಾಡೇ ಅವಂದಾಗಿತ್ತು.
ಅವಂದಾಗಿತ್ತು. ಇದ್ಯಾದ ನಾವು ಒಂದು ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಲೆಟರ್ ಅಂತೆ. ಏನಿದೆ ಪಾಕಿಸ್ತಾನ ಬಾರ್ಡರ್ ಕೆಟ್ಟಾಯ್ತಾ ಬರಲೇ. ಓ ಅವ್ನು ಹೇಳ್ತಾನ, ಅವನು ಗಡಕ ತಿಂದವನೇ ಕರಗಿಲ್ಲ, ಮನ್ಸು ಬರ್ತಾ ಇಲ್ಲ, ಕಾಡಾಗ ಒಬ್ನೇ ಕುಂತವನೇ. ಹೋಗಿ ಅವನ ಹತ್ರ ನಾವು ನಿಂತ್ವಿ, ಅವನಿಗೆ ಏನೋ ಒಂದು ಬೇಕಾಗಿತ್ತು, ನಾವು ಒಂದು ಹೋಗಿ ಅವನ ಹತ್ರ ನಿಂತ್ವಿ.
ಅವನು ಹೇಳ್ದ, ನಾವು ಹೇಳಿದ್ವಿ, ಆಯ್ತು ಹೋಗ್ರಿ ಅಂತ ಸುಮ್ ಬಂದ್ವಿ.
ಅಷ್ಟೇ. ತುಂಬಾನೇ.
ಮತ್ತೆ ಗೈಸ್, ಇಲ್ಲಿಂದ ಅವಾಗಲೇ ಹೋದಾಗ ಒಂದು ದೇವಸ್ಥಾನ ಕಟ್ತಾ ಇರೋದನ್ನ ತೋರಿಸ್ನಲ್ಲ, ಅಲ್ಲಿ ನರಸಿಂಹಸ್ವಾಮಿ ಹೆಜ್ಜೆ ಗುರ್ತಿದೆ. ಅವಾಗಲೇ ಬಂದಾಗ ಅಲ್ಲಿ ನೋಡಿದಾಗ ಕರೆಕ್ಟಾಗಿ ನನಗೆ ಗೊತ್ತಾಗಲಿಲ್ಲ, ಮುಂದೆ ಐತೇನೋ ಅಂತ ಅಂದ್ಕೊಂಡೆ. ಆಮೇಲೆ ಕೊನೆವರೆಗೂ ಕಾಡು ಎಂಡ್ವರೆಗೂ ಹೋದ್ನಲ್ಲ, ಮುಂದೆ ಎಲ್ಲೂ ಇಲ್ಲ. ಸೊ ಅದಕ್ಕೆ ಇಲ್ಲೇ ಇರೋದದು. ಇಲ್ಲಿ ನರಸಿಂಹಸ್ವಾಮಿ ಹೆಜ್ಜೆ ಗುರ್ತಿದೆ. ಮತ್ತು ನರಸಿಂಹಸ್ವಾಮಿ ರಾಮದೇವ್ರ ಬೆಟ್ಟದಿಂದ ಇಲ್ಲಿಗೆ ಒಂದು ಹೆಜ್ಜೆ, ಇಲ್ಲಿಂದ ಸೀದಾ ದೇವರಂದುರ್ಗಕ್ಕೆ ಒಂದು ಹೆಜ್ಜೆ, ಅಂದರೆ ಮೂರು ಹೆಜ್ಜೆ ಆಯಿತು. ಮೂರು ಹೆಜ್ಜೆ ಎಲ್ಲಿ ಇಕ್ತೀನೋ ಅಲ್ಲಿ ನಾನು ಕೂತ್ಕೊಂತೀನಿ ಅಂತ ಬೇರೆ ದೇವ್ರುಗಳಿಗೇನೋ ಹೇಳಿದ್ರಂತೆ. ಸೊ ಅದಕ್ಕೆ ಅಲ್ಲೋಗಿ ದೇವರಂದುರ್ಗದಲ್ಲಿ ನರಸಿಂಹಸ್ವಾಮಿ ಕೂತಿದ್ದಾರೆ. ಅಯ್ಯೋ, ಆ ಮಣ್ಣಾಗೆ ನನ್ನ ಗಾಡಿ ಬಂದ್ರೇ ಮುಂದಕ್ಕೆ ಹೋಗಲ್ಲ, ಸಿಗಾಕೊಳ್ಳುತ್ತೆ. ಅಂಥದ್ರಾಗ ಆ ಅಣ್ಣ ಆಕ್ಟಿವಾ ಗಾಡಿ ತಂದು ಮಣ್ಣಾಗ ಸಿಗಾಕೊಂಡು ಒಬ್ಬರೇ ಒದ್ದಾಡ್ತವ್ರೆ. ಮತ್ತು ಗೈಸ್, ನರಸಿಂಹಸ್ವಾಮಿ ದೇವರಂದುರ್ಗದಲ್ಲಿ ಹೋಗಿ ಕೂತಿರೋದು ನನಗೆ ಗೊತ್ತಿರಲಿಲ್ಲ, ನನಗೆ ನಮ್ಮ ತಾತವ್ರು ಹೇಳಿದ್ದಿದ್ದು. So okay guys, thank you for watching this video. Next ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್.